ಕರಾವಳಿಯ ಮನೋರಂಜನಾ ಕ್ರೀಡೆಯಾದ ಕಂಬಳ ಕೇವಲ ಕರಾವಳಿಯಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ತನ್ನ ಛಾಪನ್ನ ಮೂಡಿಸಿದೆ. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಕೆಲವು ಭಾಗದಲ್ಲಿ ಮಾತ್ರ ನಡೆಸಲಾಗ್ತಿದ್ದಂತಹ ಕಂಬಳವನ್ನ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲೂ ಆಯೋಜಿಸುವಂತಹ ಮೂಲಕ ಇಡೀ ರಾಜ್ಯಕ್ಕೆ ಕಂಬಳವನ್ನ ಪರಿಚಯಿಸಲಾಗಿದೆ. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಈ ಕಂಬಳವನ್ನ ಆಯೋಜಿಸುವ ಮೂಲಕ ಈ ಸಾಧನೆಯನ್ನ ಮಾಡಿದ್ದಾರೆ. ಈ ಬಾರಿಯೂ ಬೆಂಗಳೂರಿನಲ್ಲಿ ಕಂಬಳ ಮಾಡುವ ಆಸಕ್ತಿಯನ್ನ ಶಾಸಕರು ಹೊಂದಿದ್ರು. ಕಂಬಳ ಆಯೋಜಿಸಲು ಆಸಕ್ತರಿದ್ದವರೇ ಈ ಅವಕಾಶವನ್ನ ನೀಡಲು ಮುಂದಾಗಿದ್ದಾರೆ. ಬೆಂಗಳೂರಿನಲ್ಲಿ ಕಂಬಳ ಆಯೋಜನೆಯಾದ ಬಳಿಕ ಕಂಬಳದ ಬಗ್ಗೆ ಆ ಕಂಬಳದ ಹಲವು ಪರ ವಿರೋಧ ಚರ್ಚೆಗಳು ಕೂಡ ನಡೆದ್ವು. ಈ ಹಿನ್ನೆಲೆಯಲ್ಲಿ ಅಶೋಕ್ ಕುಮಾರ್ ರೈ ಈ ಬಾರಿ ಈ ಆಫರ್ ಅನ್ನ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಕಂಬಳ ನಡೆಸಲು ಬೇಕಾದ ಎಲ್ಲಾ ವ್ಯವಸ್ಥೆಗಳನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ನಿರ್ವಹಿಸಿದಂತಹ ಅಶೋಕ್ ಕುಮಾರ್ ರೈ ಕಂಬಳದಲ್ಲಿ ಭಾಗವಹಿಸಿದ ಎಲ್ಲಾ ಕೋಣಗಳ ಯಜಮಾನರಿಗೆ ಎಪ್ಪತ್ತು ಸಾವಿರದಷ್ಟು ಹಣವನ್ನ ನೀಡಿ ಪ್ರೋತ್ಸಾಹಿಸಿದ್ರು. ಆದ್ರೆ ಈ ಬಾರಿ ಬೆಂಗಳೂರಿನಲ್ಲಿ ಕಂಬಳ ಆಯೋಜಿಸಲು ಆಸಕ್ತರಾಗಿರುವವರಿಗೆ ಈ ಅವಕಾಶ ನೀಡಲು ಶಾಸಕ ಅಶೋಕ್ ಕುಮಾರ್ ರೈ ಮುಂದಾಗಿದ್ದಾರೆ. ಒಂದು ವೇಳೆ ಕಂಬಳ ನಡೆಸಲು ಯಾರು ಮುಂದೆ ಬಾರದೇ ಇದ್ದಲ್ಲಿ ತಾನೇ ಕಂಬಳದ ಉಸ್ತುವಾರಿಯನ್ನ ವಹಿಸಲು ನಿರ್ಧರಿಸಿದ್ದಾರೆ. ಕಂಬಳವನ್ನ ಕೇವಲ ಬೆಂಗಳೂರಿನಲ್ಲಿ ಮಾತ್ರವಲ್ಲ, ಗಲ್ಫ್ ರಾಷ್ಟ್ರಗಳಿಗೂ ಕೊಂಡೊಯ್ಯಬೇಕು ಎನ್ನುವ ಆಶಯ ಶಾಸಕರದಾಗಿದೆ. ಬೆಂಗಳೂರಿಗೆ ಕೋಣಗಳನ್ನ ಸಾಗಿಸಲು ಸುಮಾರು ಎಪ್ಪತ್ತು ಸಾವಿರ ರೂಪಾಯಿಗಳ ಖರ್ಚು ಇದೆ. ಅದೇ ಗಲ್ಫ್ ರಾಷ್ಟ್ರಗಳಿಗೆ ಸಾಗಿಸಲು ಸುಮಾರು ಏಳು ಲಕ್ಷ ರೂಪಾಯಿಗಳ ಅಂದಾಜು ಖರ್ಚಿದ್ದು, ಇಂತಹ ಯೋಜನೆಯು ತಮ್ಮ ಮುಂದಿದೆ ಎನ್ನುತ್ತಾರೆ ಅಶೋಕ್ ಕುಮಾರ್ ರೈ.
ಹೇಳ್ತಾ ಇದ್ದಾರೆ. ಮಾಡಿದ್ರೆ ಕಂಬಳ ಎಲ್ಲಿ ಮಾಡಿದ್ರು ನನ್ನ ಸಹಕಾರ ಇದೆ. ಕಂಬಳ ಆಗ್ಬೇಕು. ಇದು ನಮ್ಮ ಈ ಭಾಗದಲ್ಲಿ ಮಾತ್ರ ಅಲ್ಲ, ಇನ್ನು ನನಗೆ ಬ- ಬ- ಮುಂಬೈಯಲ್ಲೂ ಕಂಬಳ ಮಾಡಲಿಕ್ಕೆ ಮನಸ್ಸಿದೆ, ನನಗೆ ದುಬೈಯಲ್ಲಿ ಕಂಬಳ ಮಾಡಲಿಕ್ಕೆ ಮನಸ್ಸಿದೆ. ಆದರೆ ಪೂರಕವಾಗಿ ಕೆಲಸ ಮಾಡೋದು ಹೇಗೆ ಅಂತ ನೋಡಬೇಕು. ಜನ ಇದನ್ನು ಎಲ್ಲೆಲ್ಲಿ ತಗೊಂಡು ಹೋಗ್ತಾರ, ಇದರಲ್ಲಿ ಕಮರ್ಷಿಯಲ್ ಆಗುವಂತ ವಿಚಾರ ಇಲ್ಲ. ಆಸಕ್ತಿಗೆ ಪೂರಕವಾಗಿ ಕೆಲಸ ಮಾಡಬೇಕು. ಕೋಣೆಗಳ ಯಜಮಾನರು ಎಷ್ಟು ಕಷ್ಟದಲ್ಲಿ ಅದನ್ನು ಸಾಕ್ತಾರೆ. ಶಿವಮೊಗ್ಗಕ್ಕೆ ಹೋದ್ರೆ ಅವರಿಗೆ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ಸಿಗ್ಲಿ ಒಂದು ಯಜಮಾನರಿಗೆ. ನಾನು ದುಬೈಗೆ ಹೋದ್ರೆ ಒಂದು ಐದು ಲಕ್ಷ ರೂಪಾಯಿ ಸಿಗ್ಲಿ. ದುಬೈ ನೋಡಿದಾಗ ಆಗ್ತದೆ, ಕೋಣಗಳು ನೋಡಿದಾಗ ಆಗ್ತದೆ, ಜನರಿಗೆ ತೋರಿಸಿದಾಗ ಆಗ್ತದೆ. ಮಾಡಲಿ, ಅದಕ್ಕೆ ನಮ್ಮ ಸಹಕಾರ ಇದೆ.
ಸರ್, ಈಗ ಬೆಂಗಳೂರಲ್ಲಿ ಪುನಃ ನೆಕ್ಸ್ಟ್.
ನೋಡಿ, ಬ್ಯಾಂಗ್ಳೂರು ಕಂಬಳದ ಬಗ್ಗೆ ಎಲ್ಲರ ಹತ್ರ ಒಂದು ಪ್ರಶ್ನೆ ಇದೆ. ತುಂಬಾ ಜನ ಹೇಳ್ತಾರೆ, ನಾನು ಬ್ಯಾಂಗ್ಳೂರಲ್ಲಿ ಕಂಬಳ ಮಾಡಿದ್ದೀವಿ, ನಾವು ಬ್ಯಾಂಗ್ಳೂರಲ್ಲಿ. ಈಗ ಅವರು, ನಾನು ಎರಡು ತಿಂಗಳ ಸಮಯಾವಕಾಶವನ್ನು ಕೊಡ್ತೇನೆ, ಯಾರು ಬೇಕಾದರೂ ಬ್ಯಾಂಗ್ಳೂರಲ್ಲಿ ಕಂಬಳವನ್ನು ಮಾಡಬಹುದು. ಅವ್ರು ಯಾರು ಮಾಡದಿದ್ರೆ ಅಶೋಕ್ ರೈ ಮಾಡ್ತಾರೆ.